ಶ್ರೀ ಶರಣು ಬುದ್ಧ ಬಸವ ಅಂಬೇಡ್ಕರ್ ಅವರನ್ನು ಹೃನ್ಮಂದಿರದಲ್ಲಿ ನೆನೆಸುತ್ತಾ, ಇಂದಿನ ದಿನ ನಮ್ಮ ಸಿಂಧನೂರು ನ್ಯೂಸ್ ಚಾನಲ್ನವರು ಒಂದು ಚಾನಲನ್ನು ಮಾಡಿ ಸಿಂಧನೂರು ನಗರಕ್ಕೆ ಒಳ್ಳೆಯ ಒಂದು ಸುದ್ದಿ ಮಾಡಲಿಕ್ಕೆ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಈ Sindhanur suddi ಚಾನಲ್ನವರು ಅವರಿಗೆ ಒಂದು ಕಿವಿಮಾತನ್ನು ತಿಳಿಸಿಕೊಡ್ತಾ ಇದ್ದೇನೆ. ಸಿಂಧನೂರು ನಗರ ಮತ್ತು ಸಿಂಧನೂರು ಹಳ್ಳಿಗಳಲ್ಲಿ ಆಗಿರ್ತಕ್ಕಂಥ ಕೆಲವೊಂದು ಕೆಲವೊಂದು ನೊಂದವರಿಗೂ ಮತ್ತು ಅತ್ಯಾಚಾರ ಮತ್ತು ಹಲವಾರು ಆ, ವ್ಯವಸ್ಥೆ ನೀಡ್ತಕ್ಕಂಥವನ್ನು ಸುದ್ದಿ ಪ್ರಕಟ ಮಾಡಿ ಆದಷ್ಟು ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ವ್ಯವಸ್ಥೆ ಈ ಸಿಂಧನೂರು ನ್ಯೂಸ್ ಚಾನಲ್ ಮಾಡಿಕೊಡ್ಬೇಕಂತ ಕೇಳಿಕೊಳ್ಳುತ್ತಾ, ಈ ಚಾಲನ್ ಮಾಡಿರ್ತಕ್ಕಂಥ ವಿಜಯ್ ಅವರಿಗೆ ಸಿಂಧನೂರು ಬಸವ ಕೇಂದ್ರದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ನಮ್ಮ ಬಸವ ಕೇಂದ್ರದ ವತಿಯಿಂದ ತಿಳಿಸುತ್ತೇವೆ. ಶರಣು ಶರಣಾರ್ಥಿಗಳು.